ಎಲ್ಲರಿಗೂ ನಮಸ್ಕಾರ. Welcome to all in one channel. ನಾವು ತುಳಸಿ ಪೂಜೆಯ ದಿನ ಉಪಯೋಗಿಸಿದಂಥ ಹೂಗಳನ್ನು ಏನು ಮಾಡ್ತೀವಿ ಅಂದರೆ, ಮಾರನೇ ದಿನ ಪೂಜೆ ಇಳಿಸಿದಾಗ ಅವುಗಳನ್ನ ಏನು ಮಾಡೋದು ಅಂತ ಗೊತ್ತಾಗದೆ ನಾನು ಹೂಗಳನ್ನು ಬಳಸಿಕೊಂಡು ಯಾವ ರೀತಿ ಹಾರ ಅಥವಾ ಅಂದರೆ ನಾವು ತಲೆಗೆ ಹಾಕುವಂಥ ಮಾಲೆಯನ್ನು ಮಾಡ್ಬೋದು ಅನ್ನೋದನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಅದು ನೀವು ಮಾರ್ಕೆಟ್ನಲ್ಲಿ ಕೊಂಡು ತೊಗೊಂಡಿರ್ತೀರಲ್ಲ, ಅದೇ ರೀತಿ ತುಂಬ ಸುಂದರವಾಗಿ ಕಾಣಿಸುತ್ತೆ. ಪೂಜೆ ಉಳಿಸಿದ ನಂತರ ಹೂಗಳೆಲ್ಲ ಬಿಸಾಡೋದಕ್ಕೆ ಮನಸ್ಸು ಬರಲಿಲ್ಲ. ಆ ಹೂಗಳು ಇನ್ನೂ ತುಂಬ ಚೆನ್ನಾಗಿದ್ದವು. ಅದಕ್ಕೋಸ್ಕರ ಆ ಹೂಗಳನ್ನು ತೆಗೆದುಕೊಂಡು ನಾನು ಒಂದು ಮಾಲೆಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಈಸಿ ಮೆಥಡ್ನಲ್ಲಿ ಒಂದು ದಾರವನ್ನು ತೆಗೆದುಕೊಂಡು ಈ ರೀತಿ ಬಟ್ಟಿಗೆ, ಕಾಲಿನ ಬಟ್ಟಿಗೆ ಅಥವಾ ನಿಮ್ಮ ಹತ್ರ ಕೋಲಿದ್ರೆ ಆ ಕೋಲಿಗೆ ಮಾಡೋದು ಗಂಟನ್ನು ಕಟ್ಟಿ ಹಿಡಿದುಕೊಂಡು ಈ ರೀತಿ ಹೂವನ್ನು ಸಿಗಿಸ್ಬೇಕು. ಅದು ಹೂವು ಮಧ್ಯಭಾಗದಲ್ಲಿ ಬರಬೇಕು. ಆ ರೀತಿ ದಾರವನ್ನು ಅದಕ್ಕೆ ಮಧ್ಯದಲ್ಲಿ ಇಟ್ಟು ಗಂಟನ್ನು ಹಾಕಬೇಕು. ಮತ್ತೊಂದು ಹೂವನ್ನು ನಾನು ಹಾಕ್ತಾಯಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ, ಪೂಜೆಗೆ ಬಳಸಿದಂಥ ಗುಲಾಬಿ ಹೂವು ಏನಾಗಿತ್ತು ಅಂದರೆ ಇತ್ತು, ಅದನ್ನೇ ನಾನು ಏನು ಮಾಡಿದ್ನಿ ಅಂದರೆ ಆ ಹೂವನ್ನು ಕೂಡ ನಾನು ಈ ಒಂದು ಮಾಲೆಯಲ್ಲಿ ಬಳಸಿದ್ದೀನಿ. ಇದರಿಂದ ಇನ್ನಷ್ಟು ಸುಂದರವಾಗಿ ಈ ಮಾಲೆ ಕಾಣಿಸ್ತದೆ. ನೀವು ಫಂಕ್ಷನ್ಗೆ ಹೋಗುವಾಗ ಅಥವಾ ಇಲ್ಲೇ ಹೊರಗಡೆ ಮಾರ್ಕೆಟ್ಗೆ ಹೋಗುವಾಗ, ಸ್ಕೂಲ್ಗಳಿಗೆ ಹೋಗುವಾಗ ಮಕ್ಕಳಿಗೆ ಇದನ್ನು ಹಾಕೋದ್ರಿಂದ ತುಂಬ ಸುಂದರವಾಗಿ ಕಾಣಿಸ್ತತಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ಹಾರ ತುಂಬ ಚೆನ್ನಾಗಿ ಕಾಣಿಸ್ತತಿ. ಇದನ್ನೇ ನಾವು ಹೊರಗಡೆ ಕೊಂಡು ತೊಗೊಂಡಾಗ ಅವ್ರೇನು ಮಾಡ್ತಾರೆ, ಈ ಹೂವಿನ ಮಧ್ಯೆ ಗಿಫ್ಟ್ ಕವರನ್ನು ಏನಿರ್ತೈತಿ ಅದನ್ನೇ ತುಕುಡಿಗಳನ್ನ ಮಾಡಿ ಮಧ್ಯದಲ್ಲಿ ಇಟ್ಟು ಕಟ್ಟಿರ್ತಾರೆ. ನಾ ಇಲ್ಲಿ ಈ ಮನೆಯಲ್ಲೇ ಇರುವಂಥ ಹೂಗಳನ್ನು ಬಳಸಿ ಸುಂದರವಾದಂಥ ಮಾಲೆಯನ್ನು ಮಾಡ್ತಾಯಿದ್ದೀನಿ. ಇದು ಹೆರಳಿಗೆ ಹಾಕೊಳ್ಳೋದಕ್ಕೆ ಮತ್ತು ತುರ್ಬಕ್ಕೆ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತತಿ. ಅದೇ ರೀತಿ ನಾವು ದೇವರಿಗೆ ಏರಿಸಿದಂಥ ಹೂ ಇರೋದ್ರಿಂದ ಇದನ್ನು ನಾವು ಹಾಕೋದ್ರಿಂದ ನಮಗೂ ಕೂಡ ಒಂಥರ ಖುಷಿ ಅನಿಸ್ತತಿ. ಅದಕ್ಕೋಸ್ಕರ ಅದೇ ಹೂವಿನಿಂದ ನಾನಿವತ್ತು ಈ ರೀತಿ ಹಾರವನ್ನು ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದು ಸಲ ಇದನ್ನು ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಕಾಣಿಸ್ತತಿ, ಗಟ್ಟಿಯಾಗಿರ್ತೈತಿ. ಹೂವು ಕೂಡ ಬಾಡಿದರೂ ಕೂಡ ಅದರಿಂದ ಬಿಚ್ಚಿ ಬೀಳೋದಿಲ್ಲ. ನೋಡಿ ಎಷ್ಟು ಉದ್ದ ಆಗೈತಿ, ಒಂದು ಕೂಡ ಆ ಕಡೆ ಈ ಕಡೆ ತಿರುಗ್ತಾ ಇಲ್ಲ, ಎಷ್ಟೊಂದು ನೀಟಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ಹೂವನ್ನು ಹಾಕೋದು, ಒಂದು ಗಂಟನ್ನು ಹಾಕೋದು, ಮತ್ತೆ ಒಂದು ಹೂ ಗಂಟನ್ನು ಹಾಕಿ ಹಿಡಿದು ಗ್ಯಾಪ್ ಬಿಟ್ಟು ಆ ಗ್ಯಾಪಲ್ಲೇ ನಾವೇನು ಮಾಡಬೇಕು, ಒಂದು ಹೂವನ್ನು ಸಿಗಿಸ್ಬೇಕು. ನೋಡಿರಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ.
ನಾ ಬರೀ ಹೂವಿನ ಪಕಳೆಗಳನ್ನ ಬಳಸೀನಿ. ನೀವು ಮಾಡುವಾಗ ಮನೆಯ ಒಂದು ಗಿಡ ಇರ್ತಾವಲ್ಲ, ಆ ಗಿಡದ ಎಲೆಗಳನ್ನು ಕೂಡ ನಾವು ತುಕುಡಿ ಮಾಡಿ ಇದರ ಮಧ್ಯೆ ಇಟ್ಟು ಒಂದರಲ್ಲಿ ಒಂದು ಹೂವಿನಲ್ಲಿ ಹೂವು, ಒಂದು ಹೂವಿನಲ್ಲಿ ಎಲೆ ತುಕುಡಿ, ಹಾಗೆ ಇನ್ನೊಂದು ಹೂವಿನಲ್ಲಿ ಮಿಂಚಿನ ಕಾಗದಗಳು, ಮಿಂಚಿಂದಂದ್ರೆ ಗಿಫ್ಟ್ ಕಾಗದಗಳಿರ್ತಾವಲ್ಲ, ಅವುಗಳನ್ನ ಕಟ್ ಮಾಡಿಕೊಂಡು ನಾವು ಇದರಲ್ಲಿ ಹಾಕಿ ಕಟ್ಟೋದ್ರಿಂದ ಇನ್ನಷ್ಟು ಸುಂದರವಾದಂಥ ಮಾಲೆಯನ್ನು ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಈಗ ಯಾರಾದರೂ ಫಂಕ್ಷನ್ನಲ್ಲಿ ಅಥವಾ ಕಾರ್ಯಕ್ರಮದಲ್ಲಿ ಮಾಲೆ ಹಾಕಿರ್ತಾರೆ, ಆ ಮಾಲೆಯನ್ನು ದೇವ್ರ ಫೋಟೋಗೆ ಹಾಕಕ್ಕೆ ಬರೋಂಗಿಲ್ಲ. ಆ ಹೂವುಗಳನ್ನು ಕೂಡ ನಾವು ಹಾರದಿಂದ ಬಿಚ್ಚಿ ತೆಗೆದು ಈ ರೀತಿ ಮಾಲೆಗಳನ್ನ ನಾವು ಮಾಡ್ಕೊಂಡ್ವಿ ಅಂದ್ರೆ ಮನೇಲಿರೋ ಎಲ್ಲರಿಗೂ ಕೂಡ ಮಾಲೆಗಳಾಗ್ತವೆ. ಸುಂದರವಾಗಿ ಮಾಲೆ ಕಾಣಿಸ್ತತಿ, ಎಲ್ಲರ ಕೂಡ ಸುಂದರವಾಗಿ ಕಾಣಿಸ್ತಾರೆ. ಈ ರೀತಿ ಕೊನೆಯಲ್ಲಿ ಏನು ಮಾಡ್ಬೇಕಂದ್ರೆ ಒಂದು ಗಂಟೆನ ಹಾಕಿದ ಮೇಲೆ ನಮಗಿಷ್ಟೇ ಸಾಕಪ್ಪ ಅನಿಸಿದ್ರೆ ಅದ್ರ ಮೇಲೆ ಇನ್ನೂ ಒಂದು ಅಥವಾ ಎರಡು ಗಂಟೆನ ನಾವು ಹಾಕೋಬೇಕು. ಇದಾದಮೇಲೆ ನಾವು ಏನು ಬಟ್ಟೆಗೆ ದಾರ ಹಾಕಿರ್ತೀವಲ್ಲ, ಅದನ್ನು ಇವಾಗ ಕೊನೆಯಲ್ಲಿ ಬಿಚ್ಚಬೇಕು ನೋಡಿರಿ. ಈಗ ಅದನ್ನು ತೆಗೆದ್ರೂ ಕೂಡ ಮಾಲೆ ಏನಾಗಿಲ್ಲ, ಆ ಕಡೆ ಈ ಕಡೆ ಆಗಿಲ್ಲ. ಎಷ್ಟೊಂದು ಸುಂದರವಾದಂಥ ಹೂವಿನ ಮಾಲೆಯನ್ನು ನಾವು ಎಷ್ಟೊಂದು ಸರಳವಾದ ರೀತಿಯಲ್ಲಿ ಮಾಡ್ಕೋಬೋದು. ಈ ರೀತಿ ನಾವು ಹೆರಳಿಗೆ ಹಾಕೊಂಡಾಗ ಇನ್ನಷ್ಟು ಸುಂದರವಾಗಿ ಕಾಣಿಸ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching.